ಕತ್ತಿ ಕಡೆ ತಿರ್ಗಿಸು ನೀಟಾಗಿ.
ಬಿಡು, ಹಗ್ಗ ಬಿಡು.
ವಿಡಿಯೋ ಮಾಡಿದ್ದು. ಈ ವಿಡಿಯೋದಲ್ಲಿ ಕರಿನ ಕೊಂಬು ಹೆಂಗಿತ್ತು ಅಂತ ನೀವು ನೋಡಿದರೆ, ಇದೊಂದು ಚಿಕ್ಕ ಪ್ರಯತ್ನ ನಮ್ಮ ಹುಡುಗನಿಗೆ, ಅವನ ಹಠಕ್ಕೆ. ಚಿಕ್ಕದು ಅಂದರೂ ಬೇಡ ಅಂದರೂ ಕೇಳಲಿಲ್ಲ, ಆದರೂ ಮಾಡಿಸ್ತು. ಖುಷಿಯಾಗಿದೆ ಅವನಿಗೆ. ಹ್ಞೂ, ಬಾ ಮನೆ ಹೊಡ್ಕೊಂಡೋಗಂಗೆ ಮುಂದಕ್ಕೆ ಹೊಡಿ. ನೋಡ್ತಾ ಇರ್ಬೋದು, ಯಾರು ನೋಡಿದರೆ ಇದಕ್ಕೊಂದು ಕೂಟ ಇದ್ದರೆ ಕೊಟ್ಟರೆ ಖುಷಿಯಾಗಿ ಹಾಕೊತೀವಿ. ನಮ್ಮ ಹುಡುಗ ಪಾಪ ಹೊಸ್ದಾಗಿ ಕಟ್ಟಿರೋದು ಮನೇಲಿ ಒಂದು ಜೊತೆ ಹಸು ಕರುಗಳ್ನ, ಒಂದು ಜೊತೆ ಕರುಗಳು ಹಾಕವೆ, ಮನೆ ಹಸ್ಗಳಿವು ನೋಡಿ. ಹಾಂ, ಬರ. ಹಗ್ಗ ಉದ್ದಕ್ಕಿರೋದು ಹಾಕಬೇಕಾಗಿತ್ತು. ಹತ್ತಿಂದ ಹೊಡ್ಕಬ. ಹೊಡ್ಕಬ. ನೋಡ್ತಾ ಇರ್ಬೋದು, ಇದಕ್ಕೂ ಅಷ್ಟೇ, ಯಾವುದೇ ಕರ ಸಿಕ್ಕಿದ್ರು ಅವ್ರು ಹಾಕೋತಾರೆ, ಇಲ್ಲ ಕೊಡ್ತಾರೆ. ಎರಡರಲ್ಲಿ ಯಾವ್ದಾದ್ರು ಒಂದು ಮಾಡ್ತಾರೆ. ನಡಿ ನಡಿ, ಒಳಗೆ ನಡಿ. ಯಾರ ಹತ್ರ ಇದ್ದರೆ ತಿಳಿಸ್ಕೊಡ್ಬೋದು, ಸರಿನಾ? ಇದೇ ಥರ ಅಂಡು ಕುಂಡಿ ಇದೇ ಥರ ಹಿಂಗೇ ಇರಬೇಕು. ನಡ ಬುಡ ಕಾಲು ಕಂಬ ಎಲ್ಲ ಹಿಂಗಿದ್ರೆ ಇವೆರಡರಲ್ಲಿ ಎರಡರಲ್ಲಿ ಎರಡಕ್ಕೆ ಸಿಕ್ಕಿದ್ರು ಹಾಕೋತೀವಿ, ಇಲ್ಲ ಎರಡಕ್ಕೆ ಯಾವ್ದಾರು ಒಂದಕ್ಕೆ ಹಾಕೊಂಡು ಒಂದು ಕೊಡ್ತೀವಿ ನೋಡಿ. ಅದನ್ನ ಹಂಗೆ ಬರಲಿ ಬರಲಿ, ಹಿಂದೆ ಬರಲಿ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಅಣ್ಣ. ಪ್ರಜ್ವಲ್ ಅಣ್ಣ.
ಜೋರಾಗಿ ಹೇಳ್ಬೇಕು.
ಪ್ರಜ್ವಲ್ ಅಣ್ಣ.
ಪ್ರಜ್ವಲ್. ಯಾವ ಊರು ತಮ್ಮದು?
ತಾಳ್ವಾಡಿ ಅಣ್ಣ.
ತಾಳ್ವಾಡಿ. ಎಲ್ಲಿ ಬರೋದಿದು?
ತಾಳ್ವಾಡಿ, ಜಾಲಮಂಗಲ ಗ್ರಾಮ, ಕೂಟ್ಕಲ್ ಹೋಬಳಿ, ಇದು ರಾಮನಗರ ತಾಲೂಕು.
ಹಾಂ, ರಾಮನಗರ ತಾಲೂಕು. ಅಂದರೆ ನಿಮ್ಮೂರಿಗೆ ಅಡ್ರೆಸ್ ಯಾವ ಥರ?
ನಮ್ಮೂರು ಅಡ್ರೆಸ್ ಅಣ್ಣ, ಇದು ತಿರುಮಲಾಡು ನೋಡಿ ಗೇಟು.
ತಿರುಮಲೇಗೌಡನ ದೊಡ್ಡಿ ಗೇಟಲ್ಲಿ ಲೆಫ್ಟ್ ಎತ್ಕೊಂಡ್ರೆ ರಾಮನಗರ ಕಡೆಯಿಂದ ಬರೋರಿಗೆ ಲೆಫ್ಟು, ಮಾಗಡಿ ಕಡೆಯಿಂದ ಬರೋರಿಗೆ ರೈಟು.
ಗೇಟಲ್ಲಿ ಲೆಫ್ಟ್ ಎತ್ಕೊಂಡು ತಾಳ್ವಾಡಿ. ತಾಳ್ವಾಡಿ. ಅಲ್ಲ, ಮಾಗಡಿ ಕಡೆ ರೈಟ್. ರೈಟ್.
ತಿರುಮಲೇಗೌಡನ ದೊಡ್ಡಿ ಗೇಟಲ್ಲಿ ಲೆಫ್ಟ್ ಎತ್ಕೊಂಡ್ರೆ ನಿಮ್ಮೂರು ಸಿಗ್ತದೆ.
ಹ್ಞೂ.
ಹ್ಞೂ, ಓಕೆ. ಎಷ್ಟು ವರ್ಷದಿಂದ ದನ ಕಟ್ತಾರದು ನೀನು?
ಅಣ್ಣ, ಇನ್ನೇನು ಸುಮಾರು ಒಂದು ನಮ್ಮ ತಾತ ಕಾಲದಿಂದ ಕಟ್ತೀವಿ. ತಾತ ಮುತ್ತಾತ ಕಾಲ.
ತಾತಿರ ಕಾಲದಿನ. ಏನು ನಿಮ್ಮ ಮನೇಲೇನು ಇಟ್ಟಿಗಿಟ್ಟು ಅನ್ನ ಆಗ್ಲಿವೇನು? ಹಾಂ, ಎಷ್ಟು ವರ್ಷದಿಂದ ಕಟ್ತಾರದು?
ಯಾರ ನಮ್ಮ ತಾತ ಮುತ್ತಾತನ ಕಾಲದಿಂದ ಕಟ್ತಾ ಇದೀವಿ ಅಣ್ಣ.
ಓಕೆ, ಈಗ ತಾತಿರ ಕಾಲದಿಂದ ಕಟ್ತಾ ಇದ್ದೀರಾ. ಇವು ಕೊಂಡ್ಕೊಂಬಂದಿರವ ಅಥವಾ ಮನೇಲಿ ಹುಟ್ಟಿರವ ಅಥವಾ ಏನು?
ಮನೇಲಿ ಹುಟ್ಟವೆ ಅಣ್ಣ.
ಮನೇಲಿ ಹುಡ್ತವು.
ಹಾಂ, ಮನೇಲಿ.
ಇಷ್ಟು ಚೆನ್ನಾಗಿರೋ ಕರ ಹುಟ್ಟವೆ ಮನೇಲಿ.
ಹ್ಞೂ.
ಈಗ ಎಷ್ಟೆಷ್ಟು ತಿಂಗಳು ಕರುಗಳಿವು?
ಅಣ್ಣ, ಇವಾಗ 6.5 ತಿಂಗಳು ಕರ ಅಣ್ಣ, 6.5 7 ತಿಂಗಳು ಕರ.
6.5. ಅದು ಎರಡು ಎಷ್ಟೆಷ್ಟು ತಿಂಗಳು?
ಅದು ಅಷ್ಟೇ ಅಣ್ಣ. ಒಂದೊಂದು ವಾರ ಹೆಚ್ಚು, ಒಂದೊಂದು ವಾರ ಹೆಚ್ಚು ಕಮ್ಮಿ.
ಒಂದೊಂದು ವಾರ. ಯಾವ್ದು ದೊಡ್ಡದು?
ಅಣ್ಣ, ದೊಡ್ಡದಿದೆ.
ಇದೇ ದೊಡ್ಡದಾ?
ಇದು ಒಂದು ವಾರ ಅಣ್ಣ.
ಅದೊಂದು ವಾರ ಚಿಕ್ಕದು. ಯಾವ ಊರಿಗೆ ಬಿಡಿಸಿದ್ರಿ?
ಇದು ಹುಳ್ಳಿ ಚಿಕ್ಕಣ್ಣ ನೋಡಿ, ಹಳೆಯವರು ಇತ್ತು ನೋಡಿ. ಇದು ದೊಡ್ಡವಂಗೋಡಿ ಹತ್ರ ಬಂದಿತ್ತು.
ಹಾಂ,
ದೊಡ್ಡವಂಗೋಡಿಯಿಂದ ನಾವು ದೊಡ್ಡವಂಗೋಡಿ ಕ್ರಾಸ್ ಮಾಡಿಸೋದು.
ದೊಡ್ಡಗಂಗೋಡಿಯಿಂದ ಕ್ರಾಸಿಂಗ್ ಮಾಡಿಸಿದ್ರಿ.
ಹ್ಞೂ.
ಓ, ಹುಳಿ ಚಿಕ್ಕಣ್ಣಂದು ಓರಿ. ಹಾಂ, ಗಲಾಟೆ ಆಗಿದ್ದೋರಿ.
ಗಲಾಟೆ.
ಹಾಂ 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 ಹಾಂ. ಈಗ ಕಟ್ತಾ ಇದ್ದೀರಾ? ಯಾರಾದರೂ ಬಂದರೆ ಕೊಡ್ತೀರಾ?
ಕೊಡ್ತೀವಣ್ಣ.
ಕೊಡ್ತೀರಾ, ಏನು ತೊಂದರೆ ಏನಿಲ್ಲ. ನಿನ್ನ ಮೊಬೈಲ್ ನಂಬರ್ ಏನು?
ಏನು ತೊಂದರೆ? 8105 36 32 21.
8105363221. ಓಕೆ, ತಾಳ್ವಾಡಿ ಗ್ರಾಮನ ನಿಮ್ಮದು, ಸರಿನಾ? ಯಾರು ಬಂದರೆ ಇಲ್ಲ ಜೊತೆಗೆ ಹಾಕೋತೀರಾ ಇಲ್ಲ ಕೊಡ್ತೀರಾ?
ಎರಡಕ್ಕೂ ಸರಿ ಅಣ್ಣ.
ಜೊತೆಗೆ ಬಂದರೆ ಜೊತೆಗೆ, ಇಲ್ಲ ಕೊಡೋಕೆ ಬಂದರೆ ಕೊಡೋಕ್ಕೆ, ಎರಡಕ್ಕೂ ರೆಡಿ. ಓಕೆ, ಈಗ ಈಗ ಈ ವಯಸ್ಸಲ್ಲಿ ಏನಕ್ಕೆ ನೀನು ದನ ಸಾಕ್ತಾ ಇರೋದು?
ಅದೊಂಥರ ಹುಚ್ಚು ಅಣ್ಣ ಕಲೆ.
ಹುಚ್ಚು. ಬೇರೆಯವರೆಲ್ಲ ಮಾಡ್ತಿದ್ದಾರೆ, ಅದಕ್ಕೆ ನಾವು ಮಾಡಬೇಕು ಅನ್ನೋದು ಹುಚ್ಚು.
ಹಾಂ.
ಅಂದರೆ ಫಸ್ಟು ಕಟ್ತಿದ್ರಿ, ಮಧ್ಯೆ ಡ್ರಾಪ್ ಮಾಡಿದ್ರಾ ಅಥವಾ ಈಗ ಕಟ್ಕೊಂಡೇ ಬರ್ತಾಯಿದ್ದೀರಾ?
ಇಲ್ಲ, ಕಡ್ಕೊ ಬರ್ತಾ ಇದೀವಿ.
ಈಗ ಕರುಗಳು ಅಲ್ದೇರ ನಿಮ್ಮ ಮನೇಲಿ ಬೇರೆ ಹಸ್ಗಳು ಇದೆಯಾ?
ಈ ಸೀಮೆಸ್ ಒಂದು ಪಡ್ಡೆ ಇದೆ ಅಣ್ಣ, ಈಗ ತಂದಿರೋದು ಅಷ್ಟೇ.
ಅಷ್ಟೇ. ಅದು ಬಿಟ್ಟರೆ ಬರೀ ನಾಟಿ ದನನೇ ನಿಮ್ಮ ಮನೇಲಿ?
ಇಲ್ಲ, ಸೀಮೆಸ್ಗಳೇ ಇಲ್ಲ ಅಣ್ಣ. ಪಡ್ಡೆ ಈಗ ಒಂದು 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 ತಿಂಗಳಲ್ಲಿ ಹಾಕೊಂಡಿದೆ.
ಓಕೆ, ಅಂದರೆ ಎಲ್ಲ ಬರೀ ನೀವು ನಾಟಿ ದನ ಕಟ್ಟೋರೆ. ಓಕೆ, ಇವಾಗ ಇದನ್ನು ಕಟ್ತಾ ಇದ್ದೀರಾ. ಇವಾಗ ನಿನಗೆ ಈ ಈ ಕರನ ಕಟ್ಟಿದ ಮೇಲೆ, ಈ ದನ ನಿಮ್ಮ ಮನೇಲಿ ಕರ ಹಾಕಿದ್ಮೇಲೆ ಇದನ್ನು ಏನು ಖುಷಿ ಅನಿಸಿದೆ?
ಖುಷಿ ಅಣ್ಣ. ಅದು ದಿನ ಪ್ರೀತಿ ಮಕ ನೋಡೋದು,
ಮಕ ನೋಡೋದು ಅದೇ ಒಂದು ಖುಷಿ.
ಅದೇ ಒಂದು ಖುಷಿ.
ಓಕೆ, ಈಗ ಯಾರೇ ಬಂದರೂ ಕೊಡ್ತೀಯಾ ಇಲ್ಲ ಜೊತೆಗೆ ಹಾಕೋತೀಯಾ?
ಇಲ್ಲ, ಏನು ತೊಂದರೆ.
ಏನು ತೊಂದರೆ ಇಲ್ಲ. ನೋಡಿ ಸ್ನೇಹಿತರೆ, ಒಂದು ಸಣ್ಣ ಪ್ರಯತ್ನ ಮಾಡ್ದೋ, ಚಿಕ್ಕ ಚಿಕ್ಕ ಕೊಂಬು ಬೆಳೀತಿರ್ಲಿಲ್ಲ ಅಂತೇಳಿ. ಅದ್ರ ವಿಡಿಯೋನೂ ಹಳೆ ವಿಡಿಯೋ ಇದೆ, ಕೊಂಬು ಮಾಡಿದ್ದೀವಿ. ಯಾರಿಗಾದರೂ ಕೂಟ ಇದ್ದರೆ ತಿಳಿಸ್ಕೊಟ್ರೆ ಅವ್ನು ಕೂಟ ಹಾಕೊತಾನೆ, ಇಲ್ಲ ನಿಮಗೆ ಬೇಕು ಅಂದರೆ ತಾಳ್ವಾಡಿ ಗ್ರಾಮ, ರಾಮನಗರ ಜಿಲ್ಲೆ, ಏನು ಕೂಟ್ಕಲ್ ಹೋಬ್ಳಿ, ಏನು ಜಾಸ್ತಿ ದೂರ ಏನಿಲ್ಲ, ಹತ್ರದೇ. ನೋಡ್ತಾ ಇರ್ಬೋದು.
ಇದು ಅದು ಎರಡೂ ಯಾರ ಹತ್ರ ಆದರೂ ಇದ್ದರೆ ಕೊಟ್ಟರು ಅವರು ಖುಷಿಯಾಗಿ ಎರಡರಲ್ಲಿ ಯಾವತ್ತಕ್ಕೆ ಬೇಕಾದ್ರೂ ಹಾಕೋತಾರೆ, ಇಲ್ಲ ಎರಡಕ್ಕೂ ಕೊಟ್ಟರು ಅವ್ರು ಹಾಕೊತಾರೆ. ಹಾಗಾಗಿ ಯಾರ ಹತ್ರ ನಾನು ಇದ್ದರೆ ದಯವಿಟ್ಟು ತಿಳಿಸ್ಕೊಡಿ. ನೋಡ್ತಾ ಇರ್ಬೋದು. ಇಲ್ಲ ಇಲ್ಲ ಇಲ್ಲ, ಏನಿಲ್ಲ.
ಬಾ, ಇನ್ನೇನು ಲೋಕಿ ಅವನೇನು ಟೈಮ್ ಅಂತ ಆಗುತ್ತ ಬಾರಪ್ಪ. ಎಲ್ಲೋದ್ರೆ ಎಲ್ಲೂ ಇದೆ ಈಗ.
ಅವನು
ಇರಮ್ಮ. ವಿಡಿಯೋ ಮಾಡ್ಕೊ.
ಹಿಂಗೆ ಹಿಂಗಿಂದ.
ಅದರಲ್ಲಿ ಕ್ಯಾಮ್ರಾ ಸಿಂಬಲ್ ಕಾಣಿಸ್ತದೆ ನೋಡು ವಿಡಿಯೋದಲ್ಲಿ.
ಹ್ಞೂ.
ಅದನ್ನು ಹಂಗೆ ಒಂದೊಂದು ಸತಿ ಕ್ಲಿಕ್ ಮಾಡು, ಒಂದೊಂದು ಫೋಟೋ ಬರ್ತದೆ. ಥರ ನೀಟಾಗಿ ವಿಡಿಯೋ ಮಾಡಿ ಸಾಕಷ್ಟೇ, ನಂದೇನು ಬೇಡ. ಫೋಟೋ ಹೊಡೆದಿದ್ಯಾ ಹಂಗೇನಾ?
ಹ್ಞೂ.
ಈ ಕಡೆ ನಿಂತ್ಕೊಂಡು ಒಂದು ಫೋಟೋ ಹೊಡಿ.
ಹೊಡೆದಿದ್ದೀನಿ.
ಕಟ್ ಮಾಡಿ.